ಹುಬ್ಬಳ್ಳಿಯಲ್ಲಿ ಕಿರುತೆರೆ ಕಲಾವಿದರಾದ ರೋಹಿತ್ ನಾಗೇಶ್, ಸ್ವಾತಿ ಅಭಿನಯದ ವಿಕಾಸ ಪರ್ವ ಚಲನಚಿತ್ರ ಸೆಪ್ಟೆಂಬರ್ ಹನ್ನೆರಡರಂದು ರಾಜ್ಯಾದ್ಯಂತ ನೂರಕ್ಕೂ ಹೆಚ್ಚು ಚಿತ್ರ ಮಂದಿರಗಳಲ್ಲಿ ಬಿಡುಗಡೆಗೊಳ್ಳಲಿದೆ ಎಂದು ಚಿತ್ರದ ನಿರ್ದೇಶಕ ಅನ್ಬು ಅರಸ್ ಹೇಳಿದರು. ನಗರದಲ್ಲಿ ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾಮಾಜಿಕ ಕಳಕಳಿಯುಳ್ಳ ಚಿತ್ರ ಇದಾಗಿದೆ. ವಿಶ್ರುತ್ ನಾಯಕ್ ಅವರು ಈ ಚಿತ್ರದ ಕಥೆ, ಚಿತ್ರಕಥೆ ಹಾಗೂ ಸಂಭಾಷಣೆ ಬರೆಯುವ ಜೊತೆಗೆ ಚಲನಚಿತ್ರದ ಕಾರ್ಯಕಾರಿ ನಿರ್ಮಾಪಕರಾಗಿ ಕೆಲಸ ಮಾಡಿದ್ದಾರೆ ಎಂದರು.
ಈ ಸಿನಿಮಾ ಸಿನಿಮಾದ ಕತೆ, ಚಿತ್ರಕಥೆ ಮತ್ತು ಸಂಭಾಷಣೆ ವಿಶ್ರುತ್ ನಾಯಕ್ ಅವರು ಬರೆದಿದ್ದಾರೆ. ಈ ಸಿನಿಮಾದ ನಾಯಕ ನಟರಾಗಿ ರೋಹಿತ್ ನಾಗೇಶ್ ಸರ್ ನಟನೆ ಮಾಡಿದ್ದಾರೆ. ಮತ್ತು ಈ ಸಿನಿಮಾದಲ್ಲಿ ಒಟ್ಟು ಮೂರು ಹಾಡುಗಳಿದ್ದು, ಮೂರು ಹಾಡುಗಳನ್ನು ನಾಗೇಂದ್ರ ಪ್ರಸಾದ್ ಅವರು ಬರೆದಿದ್ದಾರೆ. ಸಿನಿಮಾಗೆ ಸಂಗೀತನ ಎ ಪಿ ಅವರ ಗ್ರಹಣ ನವೀನ್ ಸುವರ್ಣ ಅವರು ಮಾಡಿದ್ದಾರೆ. ಈ ಸಿನಿಮಾ ಮೈಂಡ್ ಥಾಟ್ಸ್ ಮೀಡಿಯಾ ಅನ್ನುವಂಥ ಒಂದು ಸಂಸ್ಥೆ ಅಡಿಯಲ್ಲಿ ನಿರ್ಮಾಣವಾಗಿದ್ದು, ನಿರ್ಮಾಪಕರಾದಂಥ ಸಮೀರ್ ಅವರು ಇವತ್ತು ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಈ ಸಿನಿಮಾದಲ್ಲಿ ಒಳ್ಳೆ ಸಂದೇಶ ಇರತಕ್ಕಂಥ ಕತೆ ಇದ್ದು, ಅಲ್ಲಲ್ಲಿ ಟ್ವಿಸ್ಟ್ಗಳು ಇರುವಂಥ ಚಿತ್ರಕಥೆ ಇದ್ದು ಮತ್ತು ಒಳ್ಳೆ ಅರ್ಥಗರ್ಭಿತವಾದಂಥ ಸಂಭಾಷಣೆಗಳು ಒಳಗೊಂಡಿರೋದ್ರಿಂದ ಈ ಸಿನಿಮಾನ ಎಲ್ಲರೂ ನೋಡಿ ಆಶೀರ್ವದಿಸ್ಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನಾಯಕ ರೋಹಿತ್ ನಾಗೇಶ್ ಮಾತನಾಡುತ್ತಾ, ನಮ್ಮ ಸಮಾಜದ ಪ್ರತಿಯೊಂದು ಮನೆಯಲ್ಲೂ ಇರುವ, ಇರಬಹುದಾಂತಹ ಒಂದು ಗಹನವಾದ ಸಮಸ್ಯೆಯನ್ನು ಬೆಳ್ಳಿತೆರೆ ಮೇಲೆ ನಿರೂಪಿಸಲಾಗಿದೆ. ಚಲನಚಿತ್ರದ ಟೀಸರ್, ಟ್ರೇಲರ್, ಹಾಡುಗಳು ಈಗಾಗಲೇ ಕೇಳುಗರ, ನೋಡುಗರ ಮನ ಗೆದ್ದಿದೆ. ಚಿತ್ರೀಕರಣವನ್ನು ಬೆಂಗಳೂರು, ಚಿಕ್ಕಮಗಳೂರು, ಸಕಲೇಶಪುರ, ಶನಿವಾರಸಂತೆ ಸುತ್ತಮುತ್ತ ಎರಡು ಹಂತಗಳಲ್ಲಿ ಮಾಡಲಾಗಿದೆ ಎಂದು ಹೇಳಿದರು. ಸಿನಿಮಾದಲ್ಲಿ ಮೂರು ಹಾಡುಗಳಿವೆ. ಅದೇ ರೀತಿ ಸಾಹಸ ದೃಶ್ಯ ಚಿತ್ರಕತೆಗೆ ಅನುಗುಣವಾಗಿದೆ. ಡಾಕ್ಟರ್ ವಿ. ನಾಗೇಂದ್ರ ಪ್ರಸಾದ್ ಸಾಹಿತ್ಯ ಬರೆದಿದ್ದಾರೆ. ಲಹರಿ ಆಡಿಯೋ ಮೂಲಕ ಹಾಡುಗಳು ಬಿಡುಗಡೆಯಾಗಿವೆ. ನವೀನ್ ಸುವರ್ಣ ಕ್ಯಾಮರಾ ಕಾರ್ಯ ನಿರ್ವಹಿಸಿದ್ದಾರೆ. ಶ್ರೀನಿವಾಸ ಕಲಾಲ್ ಅವರ ಸಂಕಲನ, ಟೈಗರ್ ಶಿವು ಸಾಹಸ ಸಂಯೋಜನೆ ಈ ಚಿತ್ರಕ್ಕಿದೆ ಎಂದು ನಾಗೇಶ್ ಹೇಳಿದರು. ನಾಯಕಿ ಸ್ವಾತಿ ಮಾತನಾಡಿ, ಈ ಚಿತ್ರದಲ್ಲಿ ನಾನು ಗೃಹಿಣಿಯ ಪಾತ್ರ ನಿರ್ವಹಿಸಿದ್ದು, ಆಕೆ ಸಂಸಾರದಲ್ಲಿ ಹೇಗೆಲ್ಲ ಇರಬೇಕು ಎಂಬುದನ್ನು ನನ್ನ ಪಾತ್ರದ ಮೂಲಕ ತೋರಿಸಲಾಗಿದೆ ಎಂದರು.
ನಮಸ್ಕಾರ. ತುಂಬ ದಿನ ಆದ್ಮೇಲೆ ಮತ್ತೆ ಹುಬ್ಳಿ ನಿಮ್ಮನ್ನೆಲ್ಲ ನೋಡಿ ನಂಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಆ, ಈ ಚಿತ್ರದಲ್ಲಿ ಶಾರದಾ ಅನ್ನೋ ಪಾತ್ರನ ನಾನು ನಿರ್ವಹಿಸಿದ್ದೀನಿ. ನೀವೆಲ್ಲ ಆಲ್ಮೋಸ್ಟ್ ನನ್ನ ಸೀರಿಯಲಲ್ಲಿ ನೋಡಿರ್ಬೋದು. ಎಲ್ಲ ಸೀರಿಯಲಲ್ಲೂ ವಿಲನ್ ಆಗಿ ಖಡಕ್ ಲುಕ್ಕಲ್ಲಿ ಎಲ್ರಿಗೂ ಬೈಕೊಂಡು ಆವಾಜ್ ಹಾಕೊಂಡು ಇರ್ತೀನಿ. ಬಟ್ ಈ ಒಂದು ಸಿನಿಮಾದಲ್ಲಿ ಅದಕ್ಕೆ ತದ್ವಿರುದ್ಧವಾಗಿ ತುಂಬಾನೇ ಪಾಸಿಟಿವ್ ಆದಂಥ, ತುಂಬಾನೇ ಸಾಫ್ಟ್ ನೇಚರ್ ಆದಂಥ ಒಂದು ಕ್ಯಾರೆಕ್ಟರ್. ಬಟ್ ಆದರೆ ಅವಳು ಎಲ್ಲೂ ತಪ್ಪು ಅಂತಂದರೆ ತಪ್ಪು ಅಂತ ಹೇಳಿ ಪಾಯಿಂಟ್ ಮಾಡಿ ಮಾತಾಡ್ತಾಳೆ.
ಆ, ಮನೆ, ಗಂಡ, ಇದು ಈ ಮಧ್ಯದಲ್ಲಿ ಏ, ಒಂದು ಗಾದೆ ಮಾತು ಹೇಳ್ತಾರೆ ಗೊತ್ತಾ, ಆ, ಅತಿ ಆದ್ರೆ ಅಮೃತ ಕೂಡ ವಿಷ ಅಂತ. ಸೊ ಈ ಸಂಸಾರದಲ್ಲಿ ಯಾವುದೋ ಒಂದು ಚಿಕ್ಕ ಘಟನೆ ತುಂಬಾ ಅತಿಯಾದಾಗ ಅದನ್ನ ಹೆಂಗ್ ಕಂಟ್ರೋಲ್ ಮಾಡ್ತಾಳೆ, ಅದ್ರ ಮಧ್ಯೆ ನನ್ನ ಪಾತ್ರ ಬಂದಿದೆ. ಸೊ ತುಂಬಾನೇ ಎಲ್ಲರೂ ಹೇಳ್ತಾರೆ, ಅಫ್ಕೋರ್ಸ್ ಎಲ್ಲರೂ ಅವ್ರ ಸಿನಿಮಾನ ತುಂಬಾ ಪ್ರೀತಿಯಿಂದ ಮಾಡ್ತಾರೆ, ಬಟ್ ನಾವು ಪ್ರೀತಿ ಜೊತೆಗೆ ಜವಾಬ್ದಾರಿಯಿಂದ ಕೂಡ ಮಾಡಿದೀವಿ. ಯಾಕೆ
ಕಥೆಗಾರ ವಿಶ್ರುತ್ ನಾಯಕ್ ಕೂಡ ಚಿತ್ರದ ಬಗ್ಗೆ ಮಾತನಾಡಿದರು.